Hi, welcome back to my YouTube channel. So ಇವತ್ತು ನಿಮಗೆ ಮೀಶೋದಿಂದ ತರಿಸಿರುವಂತ ಒಂದಿಷ್ಟು ಬ್ಯಾಗ್ ಕಲೆಕ್ಷನ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಇವುಗಳು ನೋಡ್ಬಿಟ್ರೆ ಏನು ಐನೂರು ರೂಪಾಯಿ ಸಾವಿರ ರೂಪಾಯಿ ಏನೋ ಅನ್ಸುತ್ತೆ. ಏನಿಲ್ಲ ಕಣ್ರಿ, ಒಂದ್ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ಒಳಗಡೆನೆ ಇದೆ. ಸೊ ಹಾಗಾಗಿ ಇಂಥ ಬ್ಯಾಗ್ಗಳು ನಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇರುತ್ತೆ. ಸೊ ಕಡಿಮೆ ಬೆಲೆ ಅಂಡ್ ನೋಡೋಕ್ಕೂ ಕೂಡ ಒಂಥರ ಕ್ಲಾಸಿಯಾಗಿ ಕಾಣಿಸ್ತಾ ಇರುತ್ತೆ. ಇಂಥ ಬ್ಯಾಗ್ ಗಳನ್ನ ಹೊರಗಡೆ ಎಷ್ಟು ಪ್ರೈಸ್ ತಗೊಳ್ತಿರ್ತಾರೆ. ಸೊ ಕ್ವಾಲಿಟಿ ನೋಡ್ಬಿಟ್ರೆ ನೀವೇ ಅಂದ್ಬಿಡ್ತೀರಾ ಹೌದು ಅಂತ. ಪ್ರತಿಯೊಂದನ್ನು ತೋರಿಸ್ತೀನಿ. ಸ್ಲಿಂಗ್ ಬ್ಯಾಗ್ ಇದೆ, ಬಿಗ್ ಸೈಜ್ ಹ್ಯಾಂಡ್ ಬ್ಯಾಗ್ ಇದೆ ಅಂಡ್ ಲೆದರ್ ಬ್ಯಾಗ್ ಅಂತೂ ಎಷ್ಟು ಪ್ಯೂರ್ ಚೆನ್ನಾಗಿದೆ. ಈ ತರ ಡಸ್ಟ್ ರಸ್ಟ್ ಕೂಡ ಆಗೋದಿಲ್ಲ ಈ ತರ ಲೆದರ್ ಬ್ಯಾಗ್ಗಳು. ಕೆಲವೊಬ್ರಿಗೆ ಲೆದರ್ ಬ್ಯಾಗ್ ತುಂಬಾ ಇಷ್ಟ ಆಗ್ತಾ ಇರುತ್ತೆ, ಅಂತವ್ರು ಯೂಸ್ ಮಾಡ್ಕೊಳ್ಳಿ. ಫ್ಯಾನ್ಸಿ ಆಗಿ ಸೀರೆ ಉಟ್ಕೊಂಡಾಗ ಈ ತರ ಬ್ಯಾಗ್ಗಳು ತುಂಬಾ ಚೆನ್ನಾಗಿ ಕಾಣುತ್ತೆ. ಅಷ್ಟೇ ಅಲ್ಲ, ಈ ತರ ಒಂದು ಕ್ಲಾಸಿಯಾಗಿ ಅಂಡ್ ವೆಸ್ಟರ್ನ್ ಡ್ರೆಸ್ಗೂ ಕೂಡ ಈ ತರ ಸ್ಲಿಂಗ್ ಬ್ಯಾಗ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ವೆಸ್ಟರ್ನ್ ಡ್ರೆಸ್ಗೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ಇವು. ಇವೆಲ್ಲವುಗಳು ಕೂಡ ನಾನು ತರಿಸಿದೀನಿ ಮೀಶೋದಿಂದ, ಕಡಿಮೆ ಪ್ರೈಸ್. ಝೂಮ್ ಹಾಕಿ ಕೂಡ ಪ್ರತಿಯೊಂದು ತೋರಿಸ್ತೀನಿ. ಇಷ್ಟ ಆದ್ರೆ ಬೈ ಮಾಡಿ, ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುತ್ತೆ. ಸೊ ಇದೇ ರೀತಿಯ ಹಾನೆಸ್ಟ್ ರಿವ್ಯೂ ಕೊಡ್ತಾ ಇರ್ತೀನಿ. meesho ಕೆಲವೊಂದು ಪ್ರಾಡಕ್ಟ್ ಚೆನ್ನಾಗಿದ್ರೆ ಮಾತ್ರನೇ ತರಿಸೋದು. ಅಂಡ್ ಒನ್ ಮೋರ್ ಥಿಂಗ್ ಇದ್ರಲ್ಲಿ ನಾನು ಹೇಳ್ಬಿಡ್ತೀನಿ, ಬ್ಲೌಸ್ ತರ್ಸಕ್ ಹೋಗ್ಬೇಡಿ, ಯಾಕಂದ್ರೆ ಬ್ಲೌಸ್ ಬೀಡ್ಸ್ಗಳು ಬೇಗ ಬ್ಲಾಕ್ ಆಗ್ತಾ ಇದೆ. ಸೊ ಅದೊಂದು ಹೇಳ್ಬೇಕಾಗಿತ್ತು, ಟಿಪ್ಸ್ ಹೆಣ್ಮಕ್ಳಿಗೆ ಗೊತ್ತಿರಲಿ ಅಂತ. ಓಕೆನಾ, let's start the video with ಇದನ್ನ ತೋರಿಸ್ತಾನೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಯಾವ್ಯಾವ ತರ ಏನಿದೆ ಅಂತಂದು. ಓಕೆನಾ, ಸೊ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಇದ್ರದ್ದೆಲ್ಲ. ಓಕೆ, ಅದನ್ನ ತೋರಿಸ್ಬಿಟ್ಟು ಝೂಮ್ ಅಲ್ಲಿ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಓಕೆನಾ, please page sorry YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನನ್ನ ಫೇಸ್ಬುಕ್ ಇನ್ಸ್ಟಾದಲ್ಲೂ ಕೂಡ ಇದ್ದೀನಿ, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಸೊ ಅಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಸ್ಕೀಮ್ಸ್ಗಳ ಬಗ್ಗೆ ಹೇಳ್ತಾ ಇರ್ತೀನಿ ನಾನು, ಇಂಟ್ರೆಸ್ಟ್ ಇರೋರು ನೋಡ್ಕೋಬಹುದು. ಓಕೆನಾ, thank you.
ಒಂದು ಬಿಗ್ ಸೈಜ್ ಹ್ಯಾಂಡ್ ಬ್ಯಾಗ್ ಇದು, just three fifty rupees. Cloth ನೋಡಿದ್ರೆ ಅವಸಮ್. ಒಳಗಡೆ ಯೂಸ್ ಮಾಡಿರುವಂಥದ್ದು ಕಾಟನ್ ಕ್ಲಾತ್ ಆಗಿರುತ್ತೆ. ತ್ರೀ ಟು ಫೋರ್ ಕಂಪಾರ್ಟ್ಮೆಂಟ್ಸ್ ಇದೆ. ತುಂಬಾನೇ ಕ್ವಾಲಿಟೆಡ್ ಆಗಿದೆ. ನಿಜವಾಗ್ಲೂ ನೀವು ಇದನ್ನ ಬೈ ಮಾಡಿದ್ರೆ ಕೊಡೋ ಮನ್ಸಾಗಲ್ಲ. ಇದನ್ನೇ ನೀವು ಹೊರಗಡೆ ಹಾಕೊಂಡು ಹೋದಾಗ ಒಂದು ಐನೂರರಿಂದ ಆರ್ನೂರು ರೂಪಾಯಿ ರೇಂಜ್ ಕಂಡಂಗೆ ಕಾಣುತ್ತೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಎರಡು ಮೂರು ಜೊತೆ ಬಟ್ಟೆ ಕೂಡ ಇಡಿಸುತ್ತೆ ಇದು. ಸೊ ಇದಿಷ್ಟ ಆದರೆ ಬೈ ಮಾಡಿ. ಇದು ಲೆದರ್ ಬ್ಯಾಗ್ ಆಗಿರುತ್ತೆ. ಮುನ್ನೂರ ಅರವತ್ತಾರು ರೂಪಾಯಿಗೆ ಈ ಲೆದರ್ ಬ್ಯಾಗ್ ಸಿಗ್ತಾ ಇದೆ. ತುಂಬಾನೇ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ. ಇದಕ್ಕೆ ಶಾರ್ಟ್ ಹ್ಯಾಂಡು ಕೊಟ್ಟಿದ್ದಾರೆ ಆ್ಯಂಡ್ ಸ್ಲಿಂಗ್ ಹ್ಯಾಂಡ್ ಅಂದರೆ ಉದ್ದ ಹ್ಯಾಂಡ್ ಇರುತ್ತಲ್ಲ ಅದು ಕೂಡ ಕೊಟ್ಟಿದ್ದಾರೆ. ನಾ ಜಾಯಿನ್ ಮಾಡಿಲ್ಲ, ಬಟ್ ಅದು ಕೂಡ ನಿಮ್ಗೆ ಅವೈಲೇಬಲ್ ಇದರಲ್ಲೇ ಸಿಕ್ಕಿರುತ್ತೆ. ನೀವು ಆ ಥರನೂ ಕೂಡ ಹಾಕೋಬೋದು. ಓಕೆನಾ. ಸೊ ಒಳಗಡೆ ಶೈನಿಂಗ್ ಕ್ಲಾತ್ ಯೂಸ್ ಮಾಡಿದ್ದಾರೆ. ಕ್ಲಾತ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ ಒಳಗಡೆ ಯೂಸ್ ಮಾಡಿರೋದು ಇನ್ನರ್ ಸೈಡು. ಸೊ ಇದೇ ರೇಟಿಗೆ ಅಂದರೆ ಮುನ್ನೂರ ಅರವತ್ತಾರು ರೂಪಾಯಿ ನೀವು ಹೊರಗಡೆ ತೊಗೊಳ್ತೀರಾ ಅಂದರೆ ನಿಜವಾಗ್ಲೂ ಕೊಡಲ್ಲ ಕಣ್ರಿ. ಇದು ಐನೂರರಿಂದ ಆರುನೂರು ರೂಪಾಯಿ ಇಲ್ಲದೆ ಕೊಡಲ್ಲ. ಇದಂತೂ ಎಷ್ಟು ಕಡಿಮೆ ಬೆಲೆ ಅಂದರೆ ನಂಬಕ್ಕಾಗಲ್ಲ. ಜಸ್ಟ್ ಇನ್ನೂರ ಇಪ್ಪತ್ತೆರಡು ರೂಪಾಯಿ. ನನಗಂತೂ ನಿಜವಾಗ್ಲೂ ಶಾಕೇ ಆಯಿತು, ಇಷ್ಟು ಚೆನ್ನಾಗಿರೋದು. ಒಳಗಡೆ completely hundred percent cotton use ಮಾಡಿದ್ದಾರೆ. ತ್ರೀ ಸೆಗ್ಮೆಂಟ್, ತ್ರೀ ಜಿಪ್ ಇರುತ್ತೆ ಇದರಲ್ಲಿ. ಫಸ್ಟ್ ಒನ್ನು ಒಳಗಡೆ ಇನ್ನರ್ ಸೈಡ್ ಒಂದಿದೆ, ಹೊರಗಡೆ ಒಂದು ಪಾಕೆಟ್ ಇದೆ. ಈ ಮೊಬೈಲು ಈ ಥರ ಕಾಲೇಜ್ ಗರ್ಲ್ಸಿಗಂತೂ ಭಾಳಷ್ಟು ಹೆಲ್ಪ್ ಆಗುತ್ತೆ ಇದು. ಸೊ ಖಂಡಿತ ತಗೊಳ್ಳಿ, ಹಾಕ್ಕೊಂಡಾಗ ಒಂದು ರಿಚ್ನೆಸ್ ಲುಕ್ ಇರುತ್ತೆ ಇದು, ಓಕೆನಾ? ಸೊ ಇಷ್ಟ ಆದರೆ ಖಂಡಿತ ಇದೆಲ್ಲ ಪ್ರಾಡಕ್ಟು ಕಮೆಂಟ್ ಬಾಕ್ಸ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ತಗೊಳ್ಳಿ. ಸೊ ಇದು ಸ್ವಲ್ಪ ಆ, ಒಂಥರ ಕ್ಲಾಸಿಯಾಗಿ ಕಾಣುತ್ತೆ. ಲೈಕ್ ಇದು ಒಂದು ಶೈನಿಂಗ್ ಬ್ಯಾಗ್ ಆಗಿರುತ್ತೆ. ಸೊ ಫಂಕ್ಷನ್ ವಿಯರ್ ಅಂದರೆ ನಿಮಗೆ ಸ್ಯಾರೀಸು, ಸಲ್ವಾರ್ ಸೂಟ್ ಹಾಕೊಂಡಾಗ ಈ ಥರ ಶೈನಿಂಗ್ಸ್ ಬ್ಯಾಗ್ಗಳು ತುಂಬ ಚೆನ್ನಾಗಿ ಕಾಣುತ್ತೆ. ಹ್ಯಾಂಡ್ಗೂ ಕೂಡ ಹಾಕೋಬೋದು, ಸ್ಲಿಂಗು ಕೂಡ ಮಾಡ್ಕೋಬೋದು. ಚೆನ್ನಾಗಿ ಒಂಥರ ಅನಿಸುತ್ತೆ. ಎರಡು ಜಿಪ್ ಇದೆ, ಒಳಗಡೆ ಕೂಡ ಜಿಪ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿ ಅನಿಸುತ್ತೆ. ಇದರಲ್ಲಿ ಕಲರು ಎರಡು ಆಪ್ಷನ್ ಇತ್ತು. ನಾನು ಗೋಲ್ಡ್ ಕಲರ್ ಬೈ ಮಾಡಿದ್ದು, ಸಿಲ್ವರ್ ಕಲರ್ ಕೂಡ ಒಂದಿದೆ. ಸೊ ನೀವು ಅದು ಕೂಡ ಇಷ್ಟ ಆಯಿತು ಅಂದರೆ ತಗೊಳ್ಳಿ, ಆಯಿತಾ? ನೋಡಿದಾಗ ಕೂಡ ಒಂದು ಚೆನ್ನಾಗಿ ಲುಕ್ ಅನಿಸುತ್ತೆ ಇದು. ಸಲ್ವಾರ್ ಸೂಟ್, ಸ್ಯಾರೀಸ್ಗೆಲ್ಲ ಚೆನ್ನಾಗಿ ಕಾಣುತ್ತೆ ಇದು. ಆ್ಯಂಡ್ ಇದು ಕೂಡ ಕಡಿಮೆ ಪ್ರೈಸ್ ಅಂದರೆ ಯಾರು ನಂಬಲ್ಲ. ಇದಂತೂ ನೂರ ಅರವತ್ತೆಂಟು ರೂಪಾಯಿಗೆ ಕಣ್ರಿ. ಆ ವರ್ಕ್ ನೋಡಿದ್ರೇ ಫಿದಾ ಆಗ್ಬಿಡ್ತಿರೋ, ಎಷ್ಟು ಫಿನಿಶಿಂಗ್ ಆಗಿ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಸೊ ಈ ಸ್ಲಿಂಗ್ ಬ್ಯಾಗ್ ಬಂದ್ಬಿಟ್ಟು ಒಂದು ಜಿಪ್ ಇದೆ, ಒಳಗಡೆ ಪ್ಯೂರ್ ಕಾಟನ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಏನು ಗೊತ್ತಾ, ಇದು ವೆಸ್ಟರ್ನ್ ಡ್ರೆಸ್ಸಿಗೂ ಚೆನ್ನಾಗಿ ಕಾಣುತ್ತೆ ಆ್ಯಂಡ್ ನಾರ್ಮಲ್ ಟ್ರೆಡಿಷ್ನಲ್ಲು ಡೈಲಿ ವೇರ್ಗೂ ಮ್ಯಾಚ್ ಆಗಿಬಿಡುತ್ತೆ. ಸೊ ಎಲ್ಲ ಬ್ಯಾಗ್ಗಳು ಸೂಪರ್ ಕ್ವಾಲಿಟಿ. ಇಷ್ಟ ಆಯಿತು ಅಂದರೆ ಖಂಡಿತ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಲ್ಲಿಂದ ಬೈ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ಸ್ಗಳು. ಸೊ ಇದೇ ರೀತಿಯ ಅಪ್ಡೇಟ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳಿ.